ಆತ ಹೊಟ್ಟೆಪಾಡಿಗಾಗಿ ಹುಟ್ಟೂರು ಬಿಟ್ಟು ಬೆಂಗಳೂರಿಗೆ ಕೆಲಸಕ್ಕೆ ಬಂದಿದ್ದ. ಕೆಲಸ ಅಂತ ಇದ್ದ, ನಿತ್ಯ ಕುಡಿದು ಸ್ನೇಹಿತರ ಜೊತೆ ಕಿರಿಕ್ ಮಾಡ್ತಿದ್ದ. ಇದರಿಂದ ರೊಚ್ಚಿಗೆದ್ದ ಗೆಳೆಯರು ಸ್ನೇಹಿತನ ಪ್ರಾಣವನ್ನೇ ತೆಗೆದಿದ್ದಾರೆ.
ಹೊಟ್ಟೆಪಾಡಿಗಾಗಿ ಎಷ್ಟೋ ಜನ ಊರು ಬಿಟ್ಟು ಬೆಂಗಳೂರಿಗೆ ಬರ್ತಾರೆ. ಹುಟ್ಟೂರು ಬಿಟ್ಟು ಬಂದವರಿಗೆ ಸ್ನೇಹಿತರೇ ಎಲ್ಲ ಆಗಿರ್ತಾರೆ. ಕುಟುಂಬಸ್ಥರು ಇಲ್ಲ ಅಂದ್ರೂ ಸ್ನೇಹಿತರೇ ಒಡ ಹುಟ್ಟಿದವರಾಗಿರ್ತಾರೆ. ಆದ್ರೆ ಎಣ್ಣೆ ಅನ್ನೋ ಪರಮಾತ್ಮ ನೆತ್ತಿಗೇರ್ತಾ ಇದ್ದಂತೆ ಸ್ನೇಹಿತರೇ ಪ್ರಾಣಕ್ಕೆ ಸಂಚಕಾರ ತಂದಿಡ್ತಾರೆ. ಬೆಂಗಳೂರಿನ ಮೈಕೋಲೇಔಟ್ ಬಳಿಯ ಕುಟ್ಟಪ್ಪ ಗಾರ್ಡನ್ನಲ್ಲಿ ಸ್ನೇಹಿತನನ್ನೇ ಕೊಲೆ ಮಾಡಿದ್ದಾರೆ. ಎಣ್ಣೆ ಏಟಲ್ಲಿ ಗೆಳೆಯರ ನಡುವೆ ಕಿರಿಕ್, ದೊಣ್ಣೆಯಿಂದ ಹೊಡೆದು ಸ್ನೇಹಿತನ ಮರ್ಡರ್. ಹೀಗೆ ಸ್ಟೈಲಾಗಿ ಫೋಟೋಗೆ ಪೋಸ್ ಕೊಟ್ಟಿರೋ ಇವನು ಸಜಿತ್. ಬಿಹಾರ ಮೂಲದವನಾದ ಈತ ಹೊಟ್ಟೆಪಾಡಿಗಾಗಿ ಬೆಂಗಳೂರಿಗೆ ದುಡಿಯೋದಕ್ಕೆ ಬಂದಿದ್ದ. ಇಂಟೀರಿಯರ್ ಡಿಸೈನ್ ಗೋಡೌನ್ನಲ್ಲಿ ಕೆಲಸ ಮಾಡ್ಕೊಂಡಿದ್ದ. ನೈಟ್ ಆದ್ರೆ ಸಾಕು ನೈಂಟಿ ಹೊಡೆಯೋದನ್ನು ರೂಢಿ ಮಾಡ್ಕೊಂಡಿದ್ದ. ಎಣ್ಣೆ ಹೊಡೆದ್ರೆ ಸಾಕು ನಾನೇ ಹುಲಿ ಬಾಹುಬಲಿ ಅಂತಿದ್ದ. ಸಿಕ್ಕ ಸಿಕ್ಕವರನ್ನ ಬೈದಾಡಿಕೊಂಡು ಓಡಾಡ್ತಿದ್ದ. ಇದರಿಂದ ಇದ್ದ ಕೆಲಸವನ್ನೂ ಕಳ್ಕೊಂಡಿದ್ದ. ಆದ್ರೆ ನಿತ್ಯ ಕುಡಿಯೋದನ್ನ ಮಾತ್ರ ಬಿಟ್ಟಿರ್ಲಿಲ್ಲ. ನಿತ್ಯ ಕುಡಿದು ಬಂದು ರೂಮ್ನಲ್ಲಿ ಸ್ನೇಹಿತರ ಜೊತೆ ಜಗಳ ಮಾಡ್ತಿದ್ನಂತೆ. ಕೆಟ್ಟ ಪದ ಬಳಕೆ ಮಾಡಿ ಸ್ನೇಹಿತರ ಜೊತೆ ಕಿರಿಕ್ ಮಾಡ್ತಿದ್ದ. ನಿನ್ನೆಯೂ ಕೂಡ ಕುಡಿದು ಬಂದು ರೂಮ್ಮೇಟ್ಸ್ ಜೊತೆ ಗಲಾಟೆ ಮಾಡಿದ್ದಾನೆ. ಈ ವೇಳೆ ಸಂಜಯ್ ಮತ್ತು ಅಮಾನ್ ಕುಮಾರ್ ದೊಣ್ಣೆಯಿಂದ ಹೊಡೆದು ಹತ್ಯೆ ಮಾಡಿದ್ದಾರೆ.
ಸುಜೀತ್ ನಿನ್ನೆ ಅವ್ನು ಕುಡ್ಕೊಂಡು ಬಂದು ಗಲಾಟೆ ಮಾಡಿಕೊಂಡಾಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಇಬ್ಬರು ಹುಡುಗರು ಮತ್ತು ಯಾರು ಮೃತಪಟ್ಟಿದ್ದಾನೆ, ಅವ್ರ ಮಧ್ಯೆ ಗಲಾಟೆ ಆಯಿತು. ಆಗ ಗಲಾಟೆದಲ್ಲಿ ಒಬ್ಬ ಮೃತಪಟ್ಟಿದ್ದಾನೆ. ಈಗ ಇಬ್ಬರು ಸೆಕ್ಯೂರ್ ಆಗಿದ್ದಾರೆ, ತನಿಖೆ ಮುಂದೆ ಬರ್ತಾ ಇದ್ದೀವಿ.
ಪ್ರಕರಣ ಸಂಬಂಧ ಮೈಕೋಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇಬ್ಬರು ಆರೋಪಿಗಳನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಅದೇನೇ ಇರಲಿ, ಹೊಟ್ಟೆಪಾಡಿಗಾಗಿ ಬಂದ ಇಬ್ಬರು ಸ್ನೇಹಿತರು ಜೈಲು ಪಾಲಾದ್ರೆ ಒಬ್ಬ ಜೀವವನ್ನೇ ಬಿಟ್ಟಿದ್ದಾನೆ.
ಕುಡಿದ ಮತ್ತಿನಲ್ಲಿ ಜಗಳ ಮಾಡಿಕೊಂಡು ಅದು ಕೊಲೆಯಲ್ಲಿ ಅಂತ್ಯವಾಗಿರುವಂತಹ ಘಟನೆ ಮೈಕೋಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಪುಟ್ಟಪ್ಪ ಬಾರ್ಡರ್ನಲ್ಲಿ ನಡೆದಿರುವಂಥದ್ದು. ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ಇಲ್ಲಿ ನೋಡಬಹುದು, ಸಜಿತ್ ಅಂತೇಳಿ ಮೂವತ್ನಾಲ್ಕು ವರ್ಷದ ಯುವಕನಿಗೆ ಜೊತೆಯಲ್ಲಿರುವಂಥವರೇ ಅಲ್ಲಿ ಲಟ್ಟಿಗೆ ಮತ್ತೆ ಆ ದೊಣ್ಣೆಗಳಿಂದ ಹಿಡ್ಕೊಂಡು ಮನಬಂದಂತೆ ಥಳಿಸಿ ಬರ್ಬರವಾಗಿ ಭೀಕರವಾಗಿ ಆತನನ್ನ ಕೊಲೆ ಮಾಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಗಂಗಾಧರ್ ಭಕ್ತ, News eighteen Bengaluru.
Metro ಪ್ರಯಾಣಿಕರಿಗೆ ಬಿಎಂಆರ್ಸಿಎಲ್ ಮತ್ತೊಂದು ಶಾಕ್ ಕೊಡೋದಕ್ಕೆ ಮುಂದಾಗಿದೆ. ಶೇಕಡ ಇಪ್ಪತ್ತರಷ್ಟು ಮೆಟ್ರೋ ಪ್ರಯಾಣ ದರ ಏರಿಕೆಗೆ ಬಿಎಂಆರ್ಸಿಎಲ್ ಮುಂದಾಗಿರುವಂತಹದ್ದು.
ಮೆಟ್ರೋ ಪ್ರಯಾಣಿಕರಿಗೆ ಬಿಎಂಆರ್ಸಿಎಲ್ ಶಾಕ್. ಶೀಘ್ರದಲ್ಲೇ ಮೆಟ್ರೋ ಪ್ರಯಾಣ ದರ ಏರಿಕೆ. ಬೆಂಗಳೂರಿನ ಪ್ರಮುಖ ಸಂಚಾರ ನಾಡಿ ಅಂದ್ರೆ ಅದು ನಮ್ಮ ಮೆಟ್ರೋ. ಇತ್ತೀಚೆಗೆ ನಗರದಾದ್ಯಂತ ತನ್ನ ವ್ಯಾಪ್ತಿ ವಿಸ್ತರಿಸುತ್ತಿರೋ ಮೆಟ್ರೋ ಇದೀಗ ದರ ಏರಿಕೆ ಶಾಕ್ ಕೊಡಲು ಮುಂದಾಗಿದೆ. ಮೆಟ್ರೋ ಶುರುವಾದ ಆರಂಭದಲ್ಲಿ ಅಂದ್ರೆ ಎರಡು ಸಾವಿರದ ಹನ್ನೊಂದರಲ್ಲಿ ಮೆಟ್ರೋ ರೈಲು ಪ್ರಯಾಣ ದರವನ್ನ ಏರಿಕೆ ಮಾಡಲಾಗಿತ್ತು. ಅದಾದ ಬಳಿಕ ಎರಡು ಸಾವಿರದ ಹದಿನೇಳರಲ್ಲಿ ಸರ್ಚಾರ್ಜ್ ಹೆಚ್ಚಳ ಮಾಡಲಾಗಿತ್ತು. ಇದೀಗ ಮೆಟ್ರೋ ಸಂಚಾರ ಮಾರ್ಗ ಹೆಚ್ಚಾಗಿದ್ದು, ಇದರ ಅನುಗುಣವಾಗಿ ಆಗ್ತಿರೋ ನಷ್ಟ ಸರಿದೂಗಿಸಲು ಶೇಕಡ ಹದಿನೈದರಿಂದ ಇಪ್ಪತ್ತರಷ್ಟು ಟಿಕೆಟ್ ದರ ಏರಿಕೆಗೆ ಮುಂದಾಗಿದೆ.
ಇವಾಗ ಇರುವಂಥ ಫೇರ್, ಯಾಕಂದರೆ ನಮ್ಮಲ್ಲಿ ನಾವು ಇವಾಗ ತಗೊಂಡಿರೋ ಸಾಲ ಕೂಡ ನಾವು ವಾಪಸ್ಸು ಕಟ್ಟಬೇಕಾಗುತ್ತೆ, ಸಾಲಕ್ಕೆ ಬಡ್ಡಿ ಕೂಡ ನಾವು ವಾಪಸ್ ಕಟ್ಟಬೇಕಾಗುತ್ತೆ. ಸಾಧಕ ಬಾಧಕಗಳನ್ನು ನೋಡಿ ಫೇರ್ ಫಿಕ್ಸೇಷನ್ ಕಮಿಟಿಯವರು ಫೈನಲ್ ಆಗಿ ಒಂದು ಫೇರ್ ಫಿಕ್ಸೇಷನ್ ಮಾಡ್ತಾರೆ. ಎಲ್ಲದೂ ಡಿಸ್ಕಷನ್ಗಳು ನಡಿಬೇಕು, ಎಲ್ಲನೂ ಅವ್ರು ನೋಡಬೇಕಲ್ಲ. ನಮ್ಮಲ್ಲಿ ಆಗಿರುವಂಥ ಖರ್ಚುಗಳು, ಅದಕ್ಕೆ ನಮಗೆ ಡಿಪ್ರಿಸಿಯೇಷನ್ ಎಷ್ಟು ಇರಬೇಕು, ಇದೆಲ್ಲ ನೋಡ್ತಾರೆ. ಎಲ್ಲ ನೋಡಿ ಅದ್ರ ಮೇಲೆ ಅವರು ಒಂದು ದರ ಫಿಕ್ಸ್ ಮಾಡ್ತಾರೆ.
ಪ್ರಸ್ತುತ ಮೆಟ್ರೋ ರೈಲು ದರ ಕನಿಷ್ಠ ಹತ್ತು ರೂಪಾಯಿ ಮತ್ತು ಗರಿಷ್ಠ ಅರವತ್ತು ರೂಪಾಯಿ ನಿಗದಿಪಡಿಸಲಾಗಿದೆ. ದರ ಏರಿಕೆ ಕುರಿತು ಜನರ ಅಭಿಪ್ರಾಯ ಸಂಗ್ರಹಕ್ಕೆ ಮುಂದಾಗಿದ್ದು, ಇದೇ ತಿಂಗಳ ಇಪ್ಪತ್ತೊಂದರ ಒಳಗೆ ಅಭಿಪ್ರಾಯ ನೀಡಬಹುದಾಗಿದೆ. ದರ ಏರಿಕೆ ಬಗ್ಗೆ ಕಮಿಟಿ ರಚನೆ ಆಗಿದ್ದು, ಒಂದು ಸಭೆ ಕೂಡ ಆಗಿದೆ. ಈ ಕಮಿಟಿ ಮೂರು ತಿಂಗಳ ಒಳಗಾಗಿ ವರದಿ ನೀಡಲಿದೆ. ದರ ಏರಿಕೆ ವಿಚಾರಕ್ಕೆ ಮೆಟ್ರೋ ಪ್ರಯಾಣಿಕರು ವಿರೋಧ ಕೂಡ ವ್ಯಕ್ತಪಡಿಸಿದ್ದಾರೆ.
ಇವಾಗ ಬಂದು ಒಂದೊಂದು ಸ್ಟೇಷನ್ಗೆ seven point five eight rupees ಏನೋ ನಡೀತಾ ಇದೆ. ಯಾಕಂದರೆ ಜಾಸ್ತಿ ಮಾಡಿದ್ರೆ ತುಂಬ ಕಾಲೇಜ್ ಸ್ಟೂಡೆಂಟ್ಸ್ಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ, ಯಾಕಂದರೆ ಇವಾಗ ಬಸ್ಸು ಫುಲ್ಲ ಫ್ರೀ ಬಿಟ್ಟಿದ್ದಾರೆ, ಅದರಿಂದ ತಿರ್ಗಾ ಅದನ್ನು ರಿಕವರಿ ಮಾಡ್ಕೊಳ್ಳೋಕೆ ಏನಾದರೂ ಮಾಡ್ತಿರ್ಬೋದೇನೋ ಗೊತ್ತಿಲ್ಲ ಅದ್ರ ಬಗ್ಗೆ. ಒಟ್ಟಿನಲ್ಲಿ ಜಾಸ್ತಿ ಮಾಡಬಾರ್ದು ಅನ್ನೋದು ಅನಿಸಿಕೆ. ಇನ್ಫ್ಲೇಷನ್ ಇದ್ದಿದ್ದೆ ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ಹಾಗಂತ ಈ ಥರ ಮಾಡೋದು ತಪ್ಪು.
ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹ ಮಾಡಿ ಮೆಟ್ರೋ ದರ ಏರಿಕೆ ನಿರ್ಧರಿಸಲಿದೆ. ಈ ಬಾರಿ ಶೇಕಡ ಹದಿನೈದರಷ್ಟು ದರ ಏರಿಕೆ ಸಾಧ್ಯತೆ ಕೂಡ ಇದೆ.
ಹಲವು ವರ್ಷಗಳಿಂದ ಏರಿಕೆ ಆಗದ ನಮ್ಮ ಮೆಟ್ರೋ ದರ ಕೂಡ ಈಗ ಹೆಚ್ಚಳ ಆಗಲಿದೆ. ಈಗಾಗಲೇ ಕಮಿಟಿನೂ ಕೂಡ ರಚನೆ ಆಗಿದ್ದು, ಇನ್ನು ಮೂರು ತಿಂಗಳಲ್ಲಿ ನಮ್ಮ ಮೆಟ್ರೋದ ಪ್ರಯಾಣಿಕರಿಗೆ ದರ ಏರಿಕೆಯ ಬಿಸಿ ತಟ್ಟಲಿದೆ. ಬೆಂಗಳೂರಿಂದ ಶರಣು ಹಂಪಿ, ನ್ಯೂಸ್ ಏಟೀನ್.